ಮೈಸೂರಿನ ಹಾರ್ಟ್ ಸಂಸ್ಥೆಯು ಸಮುದಾಯದಲ್ಲಿ ಆರೋಗ್ಯ ವೃದ್ಧಿಸುವ ಉದ್ದೇಶದಿಂದ ನಿರಂತರವಾಗಿ ಆರೋಗ್ಯ ತಪಾಸಣೆ ಹಾಗೂ ಆರೋಗ್ಯ ಶಿಕ್ಷಣ ನೀಡುತ್ತಾ ಬರುತ್ತಿದ್ದು, ಇತ್ತೀಚೆಗೆ ಕಾಡುತ್ತಿರುವ ಪ್ರಮುಖ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾದ ಸಂಧಿವಾತ ಅಥವಾ ಆರ್ಥ್ರೈಟಿಸ್ ಕುರಿತು ಮೈಸೂರಿನ ಕುವೆಂಪು ನಗರ ಎರಡನೇ ಹಂತದಲ್ಲಿರುವ ನಿಮಿಷಾಂಬ ನಗರದ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರದಲ್ಲಿ ಸಂಧಿವಾತ ಅಥವಾ ಆರ್ಥ್ರೈಟಿಸ್ ಕುರಿತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಅರವತ್ತಕ್ಕೂ ಹೆಚ್ಚು ಹಿರಿಯ ನಾಗರಿಕರಿಗೆ ಮಧುಮೇಹ, ರಕ್ತದೊತ್ತಡ, ಸಂಧಿವಾತ ಮತ್ತು ಕೀಲುರೋಗ ತಪಾಸಣೆಯನ್ನು ಮಾಡಲಾಯಿತು. ಹಾರ್ಟ್ ಸಂಸ್ಥೆಯ ಅಧ್ಯಕ್ಷರಾದ ಶಿವಕುಮಾರ್ ಅವರು ಶಿಬಿರವನ್ನು ಉದ್ದೇಶಿಸಿ ಮಾತನಾಡುತ್ತಾ ಕಾರ್ಯಕ್ರಮದ ಪ್ರಮುಖ ಉದ್ದೇಶದ ಬಗ್ಗೆ ಹಂಚಿಕೊಂಡರು.
ಮಾನವೀಯತೆ ಮತ್ತು ಸಾಮರಸ್ಯಯುಕ್ತ ಸಮಾಜದ ನಿರ್ಮಾಣಕ್ಕಾಗಿ ಆರಂಭವಾದಂತಹ ಹಾರ್ಟ್ ಸಂಸ್ಥೆ ಕಳೆದ ಮೂರು ವರ್ಷಗಳಿಂದ ಆರೋಗ್ಯ, ಶಿಕ್ಷಣ ಮತ್ತು ಇತರೆ ಅಭಿವೃದ್ಧಿ ವಿಚಾರಗಳ ಕುರಿತು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಆರೋಗ್ಯ ವಿಚಾರ ಬಂದಾಗ ನಾವು ಎಲ್ಲ ವರ್ಗದವರೆಗೂ ಆರೋಗ್ಯದ ಕುರಿತು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಮೈಸೂರು ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರಿಗೆ, ಅರವತ್ತೈದು ವಾರ್ಡನ್ನು ಎಲ್ಲ ಪೌರ ಕಾರ್ಮಿಕರಿಗೆ ನಾವು ಆರೋಗ್ಯ ತಪಾಸಣೆಯನ್ನು ಮಾಡಿ ಅವರಲ್ಲಿರುವಂಥ ಆರೋಗ್ಯವನ್ನು ಪರೀಕ್ಷೆ ಮಾಡಿ ಅವರಿಗೆ ಪೂರಕ ಚಿಕಿತ್ಸೆ ಒದಗಿಸುವಲ್ಲಿ ನಾವು ಕೆಲಸವನ್ನು ಮಾಡಿದ್ವಿ. ಹಾಗೆಯೇ ಮುಂದುವರೆದು ಹಿರಿಯ ನಾಗರಿಕರಲ್ಲಿ ಕಾಣ್ತಾ ಇರುವಂತಹ ಇತ್ತೀಚಿನ ಒಂದು ಸಂಧಿವಾತ ಅಥವಾ ಏನು ಕೀಲು ನೋವುಗಳು ಹೆಚ್ಚು ಕಾಣಿಸ್ಕೊಳ್ತಾ ಇರೋದ್ರಿಂದ ಸೊ ಅವರಿಗೆ ಗಮನವನ್ನು ಕೊಡುವ ದೃಷ್ಟಿಯಲ್ಲಿ ಈ ದಿನ ನಾವು ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರ ಕುವೆಂಪು ನಗರದಲ್ಲಿ ಆಯೋಜನೆಯನ್ನು ಮಾಡಿದ್ವಿ. ಸೊ ಇಲ್ಲಿ ಏನು ಮಧುಮೇಹ, ಬಿ ಪಿ ಇವೆಲ್ಲವೂ ಪರೀಕ್ಷೆ ಜೊತೆ ಮುಖ್ಯವಾಗಿ ಒಂದು ಸಂಧಿವಾತ ಮತ್ತು ಕೀಲು ನೋವಿನ ಕುರಿತಂತೆ ತಪಾಸಣೆ ಮತ್ತು ಅದಕ್ಕೆ ಪೂರಕ ಪರೀಕ್ಷೆಗಳು ಮತ್ತು ಚಿಕಿತ್ಸೆಗಳ ಕುರಿತಂತೆ ನಾವು ಇಲ್ಲಿ ಸರ್ವಿಸನ್ನು ಕೊಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಸಂಧಿವಾತ ಅಥವಾ ಆರ್ಥ್ರೈಟಿಸ್ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ ಮಮದಾಪುರರವರು ಇತ್ತೀಚೆಗೆ ಕಾಡುತ್ತಿರುವ ಸಂಧಿವಾತದಂತಹ ಸಮಸ್ಯೆಗಳ ಕುರಿತು ಹಂಚಿಕೊಂಡರು.
ಆ್ಯಕ್ಚುಲಿ ಆರ್ಥ್ರೈಟಿಸಿಗೆ ಸಂಬಂಧಪಟ್ಟ ರೋಗಗಳು ಯೂಶ್ವಲಿ ಲೈಕ್ ಅಸ್ಥಿ ಸಂಧಿವಾತ ಹತ್ತತ್ರ ಒಂದು ಐವತ್ತರಿಂದ ಅರವತ್ತು ಇರುವಂಥ ವಯಸ್ಕರಲ್ಲಿ ಕಂಡುಬರುತ್ತೆ. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಸಂಧಿವಾತ ಮೂವತ್ತೈದರಿಂದ ನಲವತ್ತು ವರ್ಷದಲ್ಲಿ ರುಮಟಾಯ್ಡ್ ಆರ್ಥ್ರೈಟಿಸ್ ಸಂಧಿವಾತ ಎಲ್ಲ ಬರುತ್ತೆ. ಬಟ್ ಇದು ವಯಸ್ಕರಲ್ಲಿಯೂ ಕಂಡು ಬರ್ಬೋದು. ಆಮೇಲೆ ವಯಸ್ಕರಲ್ಲಿ ಇದರ ಜೊತೆಗೆ ಮೂಳೆ ಸಾಂದ್ರತೆ ಕಡಿಮೆ ಇರುತ್ತೆ, ಇದು ಆರೋಗ್ಯ ಸಮಸ್ಯೆಗಳು ಇರುತ್ತೆ. ಆಮೇಲೆ ಕೆಲವೊಂದ್ಸರಿ ಬಿ ಪಿ ಶುಗರ್ ಎಲ್ಲ ಇತ್ತು ಅಂತಂದರೆ ಅವರಲ್ಲಿ ಮೂಳೆ ಸಾಂದ್ರತೆ ಕಡಿಮೆ ಇರುವಂಥ ಸಾಧ್ಯತೆಗಳಿರುತ್ತೆ. ಸೊ ಹಿರಿಯ ನಾಗರಿಕರಲ್ಲಿ ಇದೆಲ್ಲ ತೊಂದರೆಗಳು ಇರೋದರಿಂದ, ಆಮೇಲೆ ಈ ಸಾಂದ್ರತೆ ಅದು ಕಡಿಮೆ ಇದ್ದಾಗ ಚಿಕ್ಕ ಪೆಟ್ಟಾದರೂ ಕೂಡ ಇವರಲ್ಲಿ ಫ್ರ್ಯಾಕ್ಚರ್ಸ್ ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಇದೊಂದು ಹೈ ರಿಸ್ಕ್ ಪಾಪ್ಯುಲೇಷನ್ ಅಂತ ಹೇಳ್ತೇವೆ ನಾವು. ಇವರಲ್ಲಿ ನಾವು ಸ್ಕ್ರೀನಿಂಗ್ ಮಾಡಿದರೆ, ಇವರಿಗೆ ಪ್ರಾಥಮಿಕ ಹಂತದಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಆಗುವ ಅಪಾಯಗಳನ್ನು ನಾವು ತಡೆಗಟ್ಟಬಹುದು.
ಈ ಶಿಬಿರದಲ್ಲಿ ಮಧುಮೇಹ, ರಕ್ತದೊತ್ತಡ, ಸಂಧಿವಾತ ಮತ್ತು ಕೀಲುರೋಗ ತಪಾಸಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕ ಹಗಲು ಯೋಗಕ್ಷೇಮ ಕೇಂದ್ರದ ಮುಖ್ಯಸ್ಥರು ಹಾಗೂ ಗ್ರೀನ್ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಂಪಿ ಪ್ರಭುರವರು, ಹಾರ್ಟ್ ಸಂಸ್ಥೆಯ ಶ್ರೀ ರಮೇಶ್ರವರು ಹಾಗೂ ಮೈಸೂರಿನ ಇಪ್ಕಾ ಲ್ಯಾಬೊರೇಟರಿ ಲಿಮಿಟೆಡ್ನ ಶ್ರೀನಿವಾಸ್ರವರು ಶಿಬಿರದಲ್ಲಿ ಉಪಸ್ಥಿತರಿದ್ದರು. R-News ಸದಾ ನಿಮ್ಮೊಂದಿಗೆ.